ನಮಸ್ಕಾರ ಸ್ನೇಹಿತರೆ, Ambi Tech channel ಇನ್ನೊಂದು ಹೊಸ ವಿಶೇಷವಾದ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ವಿಡಿಯೋನಲ್ಲಿ ಒಟ್ಟಿಗೆ ಎರಡು ಟಾಪಿಕ್ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ ಮತ್ತು ಎರಡು ಟಾಪಿಕ್ ಬಗ್ಗೆ ಕ್ಲಿಯರಾಗಿ ಮಾಹಿತಿನ ನಿಮಗೆ ತಿಳಿಸ್ಕೊಡ್ತೀನಿ. ಅದು ಎರಡು ಟಾಪಿಕ್ ಯಾವುದಂದರೆ ತುಂಬ ಪ್ರಮುಖವಾಗಿರೋ ಎರಡು ಟಾಪಿಕ್ ಆಗಿರುತ್ತೆ. ಅದು ಏನಂದರೆ, ಒಂದು ಮೊದಲನೇದು ಅನ್ನಭಾಗ್ಯ ಯೋಜನೆ ಮತ್ತು ಎರಡನೇದು Gruhalakshmi yojane. Gruhalakshmi yojane already ಈಗ 11ನೇ ಕಂತು ಏನಿದೆ ಅದು DBT ಮುಖಾಂತರ ಟ್ರಾನ್ಸ್ಫರ್ ಮಾಡ್ತಿದ್ದಾರೆ. ಕೆಲವರಿಗೆ ಇನ್ನೂ ಬಂದಿಲ್ಲ, ಆದರೆ ಸುಮಾರು ಜನಕ್ಕೆ ಬಂದಿದೆ. ಈಗ ಟೋಟಲಿ ಒಂದು 60 to 70% ಜನರಿಗೆ ಏನಿದೆ Gruhalakshmi ಅಮೌಂಟ್ ಏನಿದೆ ಬರ್ತಾ ಕ್ರೆಡಿಟ್ ಆಗಿದೆ ಫ್ರೆಂಡ್ಸ್. ಅದ್ರ ಬಗ್ಗೆ ನಿಮಗೆ ಲಾಸ್ಟ್ ವೀಡಿಯೋನಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಾನು ಯಾವಾಗ ಬರುತ್ತೆ ಅಂತ ಕೂಡ ನಿಮಗೆ ಲಾಸ್ಟ್ ವೀಡಿಯೋನಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಈಗ Gruhalakshmi ಯೋಜನೆಗೆ 12ನೇ ಕಂತು ಯಾವಾಗ ಬರುತ್ತೆ, ಅದ್ರ ಬಗ್ಗೆಯೂ ಕೂಡ ಒಂದು ಮಾಹಿತಿನ ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಅನ್ನಭಾಗ್ಯ ಯೋಜನೆ ಬಗ್ಗೆ ಒಂದು ಶಾಕಿಂಗ್ ನ್ಯೂಸ್ ಇದೆ ಅಂತಲೇ ಹೇಳ್ಬೋದು. ಅದೇನೆಂದರೆ, ಇವಾಗ ತಾನೇ ಆಹಾರ ಇಲಾಖೆಯ ಒಂದು ಹೊಸ ನೋಟಿಫಿಕೇಶನ್ ಬಂದಿದೆ. ಆಹಾರ ಇಲಾಖೆಯಿಂದ KH Muniyappa ಅವರು ಒಂದು ಹೊಸ ಮಾಹಿತಿನ ಕೊಟ್ಟಿದ್ದಾರೆ. ಅದೇನೆಂದರೆ, ಇನ್ನು ಮುಂದೆ ಅಕ್ಕಿ ಬದಲು ಏನು 5 kg ಅಕ್ಕಿ ಬದಲು ಏನು ಅಮೌಂಟ್ ಬರ್ತಾಯಿತ್ತು, 175 ರೂಪಾಯಿ. 5 kg ಅಕ್ಕಿ ಅಂತೆ ಪ್ರತಿಯೊಬ್ಬರಿಗೂ 5 kg 175 ರೂಪಾಯಿ ಏನು ಬರ್ತಾಯಿತ್ತು ಪ್ರತಿಯೊಬ್ಬರಿಗೆ ಅಂತ. ಇನ್ನು ಮುಂದೆ ಅದು ಕ್ಯಾನ್ಸಲ್ ಮಾಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಅದರ ರೀಸನ್ ಏನಂದರೆ, ಇಷ್ಟು ದಿವಸ ಕೇಂದ್ರ ಸರ್ಕಾರದಿಂದ ಅಕ್ಕಿ ನಮಗೆ ಬರ್ತಾ ಇರಲಿಲ್ಲ. ಇನ್ನು ಮುಂದೆ ಕೇಂದ್ರ ಸರ್ಕಾರದಿಂದ ಹೆಚ್ಚುವರಿ 5 kg ಅಕ್ಕಿ ಏನಿದೆ ಅದು ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ, ಆ ಕಾರಣಕ್ಕೋಸ್ಕರ ಅನ್ನಭಾಗ್ಯ ಯೋಜನೆಯಲ್ಲಿ ಏನು ಈಗ ಅಮೌಂಟ್ ಕೊಡ್ತಾಯಿದ್ರು ಅದ್ರ ಬದಲು ಈಗ ಅಕ್ಕಿ ಕೊಡೋಕ್ಕೆ ನಿರ್ಧಾರ ಮಾಡಿದ್ದಾರೆ ಫ್ರೆಂಡ್ಸ್. ಈಗ Gruhalakshmi yojane ಬಗ್ಗೆ ನೋಡೋದಾದರೆ, ಈಗ Gruhalakshmi ಯೋಜನೆಯಲ್ಲಿ 11ನೇ ಕಂತು ಏನಿದೆ, ಈಗ 5 ತಾರೀಕಿಂದ ಏನು DBT ಮುಖಾಂತರ ಟ್ರಾನ್ಸ್ಫರ್ ಮಾಡೋದಕ್ಕೆ ಶುರು ಮಾಡಿದರೆ, ಬೆಳಗಾವಿ ಆಗಿರ್ಬೋದು, ಗುಲ್ಬರ್ಗ ಆಗಿರ್ಬೋದು, ಇದೇ ರೀತಿ ತುಂಬ ಡಿಸ್ಟಿಕ್ಗಳಲ್ಲಿ ಈಗ ಅಮೌಂಟ್ನ ಟ್ರಾನ್ಸ್ಫರ್ ಮಾಡಿದ್ದಾರೆ. ಇದ್ರ ಬಗ್ಗೆ ಮಾಹಿತಿ ಏನು ಕೊಟ್ಟಿದ್ದಾರೆ ಅಂದರೆ, ಒಂದೇ ಸಲಕ್ಕೆ ಎಲ್ರಿಗೂ ಅಮೌಂಟ್ನ ಟ್ರಾನ್ಸ್ಫರ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೋಸ್ಕರ ಈಗ 5 ತಾರೀಕಿಂದ ಏನು ಸ್ಟಾರ್ಟ್ ಮಾಡಿದ್ದಾರೆ, ಅದು ಕಂಪ್ಲೀಟಾಗಿ ಮುಗಿಯೋದಕ್ಕೆ 20ರಿಂದ 25 ದಿವಸ ಬೇಕಾಗುತ್ತೆ ಫ್ರೆಂಡ್ಸ್. ಅಂದರೆ ಇದೇ ತಿಂಗಳು 25ರಿಂದ 30ನೇ ತಾರೀಕು ಒಳಗಡೆ ಎಲ್ಲರ ಅಕೌಂಟಿಗೆ ಅಮೌಂಟ್ ಬರುತ್ತೆ. 2000 ರೂಪಾಯಿ ಏನಿದೆ 11ನೇ ಕಂತು ಅಮೌಂಟ್ ಮಾತ್ರ ಬರುತ್ತೆ. ಒಟ್ಟಿಗೆ 4000 ರೂಪಾಯಿ ಬರೋ ಬಗ್ಗೆ ಏನು ಯೋಚನೆ ಸದ್ಯದಲ್ಲಿ ಏನೂ ಇಲ್ಲ. ಅದ್ರ ಬಗ್ಗೆ ಕೂಡ ಎಲ್ಲಿಯೂ ಮಾತಾಡಿಲ್ಲ. ಒಟ್ಟಿಗೆ 4000 ರೂಪಾಯಿ ಕಳಿಸ್ತೀನಿ ಅಂತ. ಸದ್ಯದಲ್ಲೇ ಮಾಹಿತಿ ಏನಂದರೆ, ಈಗ 12ನೇ ಕಂತಿನ ಅಮೌಂಟ್ ಏನಿದೆ ಅದು ಈಗ ಈ ತಿಂಗಳ ಕೊನೆಯಲ್ಲಿ ಬರ್ಬೋದು ಅಥವಾ ಮುಂದಿನ ತಿಂಗಳ ಮೊದಲನೇ ವಾರದಲ್ಲಿ ಕೂಡ ಬರ್ಬೋದು ಫ್ರೆಂಡ್ಸ್. ಇದೇ ತಿಂಗಳು ಬರುತ್ತೆ ಅಂತ 100% ಆಗಿ ಶೋರಾಗಿ ಹೇಳೋದಕ್ಕೆ ಆಗೋದಿಲ್ಲ, ಯಾಕಂದರೆ DBTಗೆ ರೂಲ್ಸ್ ಅಂತ ಇರುತ್ತೆ. ಅದು ಒಮ್ಮಿದೊಮ್ಮೆ ಎಲ್ರಿಗೂ ಅಮೌಂಟ್ ಟ್ರಾನ್ಸ್ಫರ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಇದೇ ತಿಂಗಳು ಕೊನೆಯಲ್ಲಿ ಬರಬೇಕು, ಇಲ್ಲ ಅಂದರೆ ನೆಕ್ಸ್ಟ್ ಮಂತು ಮೊದಲನೇ ವಾರದಲ್ಲಿ ಏನಿದೆ 12ನೇ ಕಂತು ಬರುತ್ತೆ. ಆಮೇಲೆ 13ನೇ ಕಂತು ಏನು ಬರಬೇಕು ಅದೇ ತಿಂಗಳು ಲಾಸ್ಟ್ ವೀಕ್ನಲ್ಲಿ, ಅಂದರೆ ಮಂತಿನ ಲಾಸ್ಟ್ ವೀಕ್ ಏನಿರುತ್ತೆ ಆವಾಗ ಬರುತ್ತೆ ಫ್ರೆಂಡ್ಸ್. ಇದೀಗ ಹೊಸ ಅಪ್ಡೇಟ್ ಬಂದಿದೆ. ಈ ಅಪ್ಡೇಟ್ ತಿಳಿಸೋಕ್ಕೋಸ್ಕರ ನಾನು ವೀಡಿಯೋನ ಮಾಡ್ತಾಯಿದ್ದೀನಿ. ಮತ್ತೇನಾದರೂ ನಿಮಗೆ ಹೊಸ ಟಾಪಿಕ್ ಏನಾದರೂ ಬೇಕಾಗಿದ್ದರೆ ನೀವು ಕಮೆಂಟ್ ಮುಖಾಂತರ ತಿಳಿಸ್ಬೋದು. ನೀವು ಕಮೆಂಟ್ ಮುಖಾಂತರ ತಿಳಿಸಿದರೆ ನೆಕ್ಸ್ಟ್ ವೀಡಿಯೋ ಯಾವ ರಿಲೇಟೆಡ್ ಮಾಡಬೇಕು ಅಂತ ನಿಮ್ಮ ಕಮೆಂಟ್ಸ್ ನೋಡಿ ನಾನು ಅದ್ರ ನೆಕ್ಸ್ಟ್ ವೀಡಿಯೋ ಅದ್ರ ರಿಲೇಟೆಡ್ ಮಾಡ್ತೀನಿ ಫ್ರೆಂಡ್ಸ್. ಇವತ್ತಿನ ಮಾಹಿತಿ ಇಷ್ಟ ಆಗಿತ್ತು. ಈ ಮಾಹಿತಿ ಇಷ್ಟ ಆಗಿತ್ತು ಅಂದರೆ ನೀವು ಒಂದು ಲೈಕ್ ಮಾಡಿ ಮತ್ತು ಈ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಈ ವಿಡಿಯೋ ಹೇಗೆ ಅನಿಸ್ತಂತ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಸಿಗೋಣ ನೆಕ್ಸ್ಟ್ ವೀಡಿಯೋನಲ್ಲಿ ಇನ್ನೊಂದು ಹೊಸ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.